HD ಕೋಟೆ ಪಟ್ಟಣದ ಹ್ಯಾಂಡ್ ಪೋಸ್ಟ್ ಬಳಿ ಪುರಸಭೆ ವ್ಯಾಪ್ತಿಗೆ ಸೇರಿರುವ ಜಾಗದಲ್ಲಿ ಕೋಳಿ ಮತ್ತು ಮಾಂಸದ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ನಡೆಸುತ್ತಿರುವ ಮಾಲೀಕರು ಕಳೆದ ಒಂದೆರಡು ವರ್ಷಗಳಿಂದ ಪುರಸಭೆಗೆ ಕಂದಾಯ ಕಟ್ಟಿಲ್ಲ ಎಂದು ಇಂದು ಬೆಳಗ್ಗೆ ಪುರಸಭೆಯ ಕಂದಾಯ ಅಧಿಕಾರಿಗಳ ನೇತೃತ್ವದಲ್ಲಿ ದಿಢೀರ್ ದಾಳಿ ನಡೆಸಿ ಕೋಳಿ ಮತ್ತು ಮಾಂಸದ ಅಂಗಡಿಗಳನ್ನು ಮುಚ್ಚಿಸಿ ಬೀಗ ಹಾಕಲಾಯಿತು. ಈ ಕುರಿತಾಗಿ ಕಂದಾಯ ಅಧಿಕಾರಿ ಶ್ರೀಮತಿ ರಾಣಿ ಮಾತನಾಡಿ, ನಾವು ಹತ್ತಾರು ಬಾರಿ ಸಂಬಂಧಿಸಿದ ಅಂಗಡಿ ಮಾಲೀಕರಿಗೆ ತಿಳುವಳಿಕೆ ನೀಡಿದ್ದೇವೆ ಮತ್ತು ಕಂದಾಯ ಕಟ್ಟಿ ಎಂದು ಮನವರಿಕೆ ಮಾಡಿದರೂ ಕೆಲವರು ಕಟ್ಟದೆ ಸತಾಯಿಸುತ್ತಿದ್ದಾರೆ. ಆದ್ದರಿಂದ ಈ ದಿನ ನಾವು ಕಂದಾಯ ಕಟ್ಟದಿರುವ ಎಲ್ಲಾ ಅಂಗಡಿಗಳನ್ನು ಮುಚ್ಚಿಸುವ ಕಾರ್ಯ ಮಾಡಿದ್ದೇವೆ ಎಂದರು.
12 ಅಂಗಡಿಗಳಿದ್ದಾವೆ. ಅದರಲ್ಲಿ 10 ಕೋಳಿ ಅಂಗಡಿಗಳು, 2 ಮಟನ್ ಅಂಗಡಿಗಳು ಸರ್. ಅದರಲ್ಲಿ 3 ಜನ ಮಾತ್ರ ಕಟ್ಟಿದ್ದಾರೆ, ಇನ್ನು ಉಳಿದವ್ರದ್ದೆಲ್ಲ ಬಾಕಿ ಇತ್ತು. ಮತ್ತು 2-3 ಕೆಲವ್ರದ್ದೆಲ್ಲ 2-3 ವರ್ಷದಿಂದ ಬಾಕಿ ಇದೆ, ಇನ್ನು ಉಳಿದವ್ರದ್ದು ಒಂದೇ ವರ್ಷದ ಬಾಕಿ ಇದೆ. ನಾವು ಹಲವಾರು ಬಾರಿ ಬಂದು ಅವ್ರಿಗೆ ಹೇಳಿದ್ದೀವಿ, ಅದೇ ದುಡ್ಡು ಕಟ್ಟಿಲ್ಲ. ಅದಕ್ಕೆ ನಾವಿವತ್ತು
ಎಷ್ಟು ಬಾಕಿ ಬರ್ಬೇಕು ಮೇಡಮ್ ಅವ್ರದ್ದು ಅಮೌಂಟು?
ಒಂದು ವರ್ಷಕ್ಕೆ 31,100 ರೂಪಾಯಿ ಸರ್.
ಎಷ್ಟು ವರ್ಷದ ಬರ್ಬೇಕು ಅವ್ರದ್ದು?
ಒಂದು ವರ್ಷಕ್ಕೆ 31,100. ಒಂದು 2-3 ಅಂಗಡಿಯವ್ರು ಮಾತ್ರ ಒಂದು 3 ವರ್ಷದ ಕಟ್ಟಿಲ್ಲ ಅಷ್ಟೇ, ಇನ್ನೆಲ್ಲರದು ಒಂದು ವರ್ಷದಿದೆ.
ಹ್ಞೂ ಹ್ಞೂ
ಅದ್ರಲ್ಲಿ 3 ಜನ ಕಟ್ಟಿದ್ದಾರೆ. ಮತ್ತು ಇನ್ನು ಉಳಿದವ್ರಿಗೆ ನಾವು ತುಂಬಾ ಸಲ ಬಂದು ಹೇಳಿದ್ದೀವಿ, ಆದ್ರೂ ಕಟ್ಟಿಲ್ಲ. ಅದಕ್ಕೆ ಇವತ್ತು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ.
ಮೇಡಮ್, ಇದು ಒಬ್ರಿಗ ಇಲ್ಲ ಎಲ್ಲ ಟೋಟಲಿ?
ಒಂದು ಅಂಗಡಿಗೆ 31,100 ರೂಪಾಯಿ ಒಂದು ವರ್ಷಕ್ಕೆ.
ಒಂದು ಅಂಗಡಿಗೆ 30,000? ಒಂದು ವರ್ಷಕ್ಕೆ ಅಂತ. ಒಟ್ಟು ಎಷ್ಟು ಅಂಗಡಿಗಳಿದೆ ಮೇಡಮ್?
ಮೇಡಮ್, ಈಗ
12 ಅಂಗಡಿಗಳಿದೆ.
ಮೇಡಮ್, ಈಗ ತೆರವು ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ರ ಮೇಡಮ್ ಅವ್ರಿಗೆ?
ನೋಟಿಸ್ ಕೊಡೋದಕ್ಕೆ ಅದು ನಮ್ಮ ಪುರಸಭೆ ಜಾಗ ಸರ್, ಅವ್ರ ಸ್ವಂತ ಜಾಗ ಅಲ್ಲ. ಸ್ವಂತ ಜಾಗ ಇದ್ದಲ್ಲಿ ನಾವು ಕಾನೂನು ಪ್ರಕಾರ ಅವ್ರಿಗೆ ನೋಟಿಸ್ ಕೊಟ್ಟು ಬರಬೇಕು ಸರ್.
ಇದೇ ವೇಳೆಯಲ್ಲಿ ಪುರಸಭೆ ಸಿಬ್ಬಂದಿ ರೇಷ್ಮಾ, ಮಹದೇವ್ ಸ್ವಾಮಿ, ರಘು, ಹರೀಶ್, ಕೃತಿಕ್, ವಿನೋದ್, ಶ್ರೀರಂಗ, ಪೌರ ಕಾರ್ಮಿಕರು ಹಾಜರಿದ್ದರು.